ಕತ್ತಿನ ಮೇಲೆ, ಬೆನ್ನಿನ ಮೇಲೆ, ಕುತ್ತಿಗೆ ಮೇಲೆ, ಮುಖದ ಮೇಲ್ಭಾಗದಲ್ಲಾಗಿರ್ಬೋದು, ಕಣ್ಣಿನ ಭಾಗದಲ್ಲಿ, ತುಟಿಯ ಭಾಗದಲ್ಲಿ, ಕೆಲವೊಬ್ಬರಿಗೆ ಕೈ ಬೆರಳುಗಳಲ್ಲಿ, ಕಾಲು ಬೆರಳು ಬೆರಳುಗಳಲ್ಲಿ, ಸೊಂಟದ ಭಾಗದಲ್ಲಿ, ಹೀಗೆ ನಾನಾ ಕಡೆ ಈ ಒಂದು ನರುಳಿ ಅನ್ನುವಂಥದ್ದು ಆಗುತ್ತೆ. ಇದನ್ನು ನರುಳಿ, ಸ್ಕಿನ್ ಟ್ಯಾಗ್, ನರಹುಲಿ ಅಂತೇಳಿ ಕರೀತಾರೆ. ಇದು ತುಂಬ ಸುಲಭವಾಗಿ ನಾವು ತೆಗೆದು ಹಾಕ್ಕೊಳ್ಬೋದು. ಇದಕ್ಕೆ ಮೆಡಿಸನ್ನೇ ಮಾಡಬೇಕು ಅಂತೇನಿಲ್ಲ. ಈ ರೀತಿ ಸಿಂಪಲ್ ಮನೆಮದ್ದುಗಳನ್ನು ಮಾಡಿಕೊಂಡು ಕೂಡ ಅದನ್ನು ಸಂಪೂರ್ಣವಾಗಿ ಕಲೆ ಇಲ್ಲದಂತೆ ತೆಗೆದು ಹಾಕಲಿಕ್ಕೆ ಒಂದು ಸೂಪರಾಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ನೀವು ಒಂದು ಅಥವಾ ಎರಡು ದಿನ ಹಚ್ಚಿದ್ರೆ ಸಾಕು, ನಿಮ್ಮ ಆ ಒಂದು ಮುಖದಲ್ಲಾಗಿರ್ಬೋದು ಅಥವಾ ಕೈ ಬೆರಳುಗಳಲ್ಲಿ, ಕಂಕುಳಿನ ಭಾಗದಲ್ಲಿ, ಕಣ್ಣಿನ ಹತ್ತಿರ ಇರುವಂತಹ ಈ ಒಂದು ಸ್ಕಿನ್ ಟ್ಯಾಗ್ ಅಥವಾ ನರುಳಿಯನ್ನು ತೆಗೆದು ಹಾಕಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿಯ ನೋವು ಆಗೋದಿಲ್ಲ ಅಥವಾ ಅಲ್ಲಿ ಕಲೆ ಕೂಡ ಉಳಿಯೋದಿಲ್ಲ. ಅಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿಯನ್ನು ಬಳಸ್ಕೊಳ್ಳೋದ್ರಿಂದ ನರುಳಿಯನ್ನು ತೆಗೆದು ಹಾಕ್ಕೊಳ್ಬೋದು. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ನರಳೆಯನ್ನು ಬುಡ ಸಹಿತವಾಗಿ ಕಲೆ ಇಲ್ಲದಂತೆ ತೆಗೆದು ಹಾಕಲಿಕ್ಕೆ, ನೋವಾಗದಂತೆ ತೆಗೆದು ಹಾಕಲಿಕ್ಕೆ ಸೂಪರಾಗಿ ವರ್ಕ್ ಆಗುವಂಥ ಒಂದು ಪದಾರ್ಥ ಅಂದರೆ ಅದು ಪಟಿಕ. ಹೌದು ಸ್ನೇಹಿತರೆ, ಈ ಒಂದು ಪಟಿಕ ಅನ್ನುವಂಥದ್ದು ನಿಮಗೆಲ್ಲ ಆನ್ಲೈನಲ್ಲಿ ಸಿಗತ್ತೆ ಅಥವಾ ದಿನಸಿ ಅಂಗಡಿಗಳಲ್ಲಿ ಕೂಡ ಸಿಗತ್ತೆ. ಅಲ್ಲಿಂದ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಾದರೂ ನೀವು ತರಿಸ್ಕೊಳ್ಬೋದು. ಒಮ್ಮೆ ತರಿಸ್ಕೊಂಡ್ಬಿಟ್ರೆ ಇದು ಆರಾಮಾಗಿ ವರ್ಷಗಳವರೆಗೆ ನೀವು ಬಳಸ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಇನ್ನು ಈ ಒಂದು ಪಟಿಕ ಅನ್ನುವಂಥದ್ದು ನಮ್ಮ ಚರ್ಮದಲ್ಲಿ ಇರುವಂತಹ ಸುಕ್ಕುಗಳು, ಮೊಡವೆಗಳು ಎಲ್ಲವನ್ನು ತೆಗೆದುಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ನಮಗೆ ಎಲ್ಲಿ ಮುಖದ ಮೇಲೆ, ಕಣ್ಣಿನ ಮೇಲೆ ಅಥವಾ ಬಾಯಿ ಸುತ್ತ ಆಗಿರುವಂತಹ ಈ ಒಂದು ನರುಳೆ ಅಥವಾ ಸ್ಕಿನ್ ಟ್ಯಾಗ್ ಏನು ಆಗಿರತ್ತೆ, ಈಗ ಆಗ್ತಾ ಇದೆ, ಆಗಿ ಸಾಕಷ್ಟು ವರ್ಷಗಳಾಗಿದೆ, ತುಂಬ ದೊಡ್ಡದಾಗಿದೆ ಅಥವಾ ಈಗ ಆಗಲಿಕ್ಕೆ ಶುರುವಾಗಿದೆ ಅಂದರೂ ಕೂಡ ಅದರ ಮೇಲ್ಭಾಗದಲ್ಲಿ ಈ ಒಂದು ಪಟಿಕವನ್ನು ಹಚ್ಚೋದ್ರಿಂದ ತುಂಬ ಬೇಗನೆ ಅದು ಉದುರಿ ಬೀಳಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಸ್ವಲ್ಪ ಕೂಡ ಅಲ್ಲಿ ಕಲೆ ಕೂಡ ಉಳಿಯೋದಿಲ್ಲ, ಚೂರು ನಿಮಗೆ ನೋವು ಆಗೋದಿಲ್ಲ ಅಥವಾ ಗಾಯ ಆಗುವಂಥದ್ದು ಈ ರೀತಿ ಏನೂ ಆಗೋದಿಲ್ಲ. ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಸೈಜಿನ ಪಟಿಕವನ್ನು ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಕುಟ್ಟಿ ನಾವು ಪೌಡರ್ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನಾವು ಜಾಸ್ತಿ ಮಾಡಿಟ್ಕೊಳ್ತೀವಿ ಅಂದರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಕೂಡ ನೀವು ಪೌಡರ್ ಸಣ್ಣಗೆ ಪೌಡರ್ ಮಾಡ್ಕೊಂಡ್ಬಿಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಚರ್ಮದ ಅನೇಕ ರೀತಿಯ ಸಮಸ್ಯೆಗಳಿಗೆ ಇದು ಒಂದು ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಪಟಿಕ. ಇನ್ನು ಈ ಒಂದು ಪಟಿಕವನ್ನು ಬಳಸ್ಕೊಂಡು ನಾವು ನರುಳಿಯನ್ನು ಯಾವ ರೀತಿ ತೆಗೆದು ಹಾಕ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋದಾದರೆ, ನಾನಿಲ್ಲಿ ಒಂದು ಬೌಲಿಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪಟಿಕದ ಪೌಡ್ರ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಆ ನಂತರ ಒಂದು ಎರಡು ಚಿಟಿಕೆ ಆಗುವಷ್ಟು ಸುಣ್ಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿಯಾಗಿರುವಂಥ ಅಥವಾ ಸುಣ್ಣದ ಪೌಡ್ರ್ ಬರುತ್ತಲ್ಲ ಅದನ್ನಾದರೂ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಆ ನಂತರ ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು, ಅಂದರೆ ಇದನ್ನು ಕಲಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನಾವಿಲ್ಲಿ ನಿಂಬೆ ರಸವನ್ನು ಹಾಕ್ಕೊಳ್ಬೇಕು. ನಿಂಬೆ ರಸ ಮತ್ತು ಸುಣ್ಣವನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಳೋದ್ರಿಂದ ತುಂಬ ಬೇಗ ನರುಳಿಗಳು ಉದುರಿ ಬೀಳಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಸ್ವಲ್ಪ ಕಡಿಮೆ ಆಯಿತು, ಹಾಗಾಗಿ ಮತ್ತಷ್ಟು ನಾನಿಲ್ಲಿ ಸೇರಿಸ್ಕೊಂಡು ಇದನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕಾಗಬೇಕು. ತುಂಬ ತೆಳು ಮಾಡ್ಕೊಳ್ಬಾರ್ದು, ಒಂದು ಕ್ರೀಮ್ ರೀತಿ ಇರುತ್ತಲ್ಲ ಆ ರೀತಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಪಟಿಕ ಮತ್ತು ಈ ಒಂದು ಸುಣ್ಣ ಏನು ಸೇರಿಸಿದ್ದೀವಿ ಎರಡೂ ಕೂಡ ನೋಡಿ ಈ ರೀತಿ ಒಂದು ಕ್ರೀಮ್ ರೀತಿ ಆಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿರೋಂಥ ಮಿಶ್ರಣ ಏನು ರೆಡಿಯಾಗಿರುತ್ತೆ ಇದನ್ನು ನೀವು ಈ ರೀತಿ ಟೂತ್ಪಿಕ್ಕು ಅಥವಾ ಒಂದು ಇಯರ್ ಬಡ್ಸಿನ ಸಹಾಯದಿಂದ ನಿಮಗೆ ಯಾವ ಭಾಗದಲ್ಲಿ, ಕೈ ಮೇಲೆ, ಬೆರಳುಗಳ ಮೇಲೆ ಅಥವಾ ಸೊಂಟದ ಮೇಲೆ, ಕತ್ತಿನ ಮೇಲೆ, ಕಂಕುಳಲ್ಲಿ ಎಲ್ಲಿ ನಿಮಗೆ ನರಳಿ ಆಗಿರುತ್ತೆ ಅದ್ರ ಮೇಲ್ಭಾಗದಲ್ಲಿ ನೀಟಾಗಿ ಇದನ್ನು ಅಪ್ಲೈ ಮಾಡಬೇಕು. ಆ ಒಂದು ನರಳಿಯ ಮೇಲ್ಭಾಗದಲ್ಲೇ ಇದನ್ನು ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ನೀವು ಇದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ದಿನದಲ್ಲಿ ಮೂರರಿಂದ ನಾಲ್ಕು ಬಾರಿ ಹಚ್ಕೊಳ್ಳಿ, ಅಥವಾ ರಾತ್ರಿ ಮಲಗುವಂಥ ಸಮಯದಲ್ಲಿ ಕೂಡ ನೀವು ಇದನ್ನು ಹಚ್ಕೊಳ್ಬೋದು. ಈ ರೀತಿ ಹಚ್ಚುತ್ತಾ ಬರೋದ್ರಿಂದ ಒಂದು ಅಥವಾ ಎರಡು ದಿನದಲ್ಲಿ ಆಗಿರುವಂತಹ ನರುಳಿ, ಎಷ್ಟೇ ವರ್ಷಗಳಿಂದ ಇರುವಂತಹ ನರುಳಿ ಆಗಿದ್ದರೂ ಕೂಡ ಉದುರಿ ಬೀಳತ್ತೆ. ಸಾಕಷ್ಟು ಮೆಡಿಸನ್ ಮಾಡಿದ್ದೀವಿ ಅಥವಾ ಹೋಮ್ ರೆಮಿಡಿಗಳನ್ನು ಮಾಡ್ಕೊಂಡಿದ್ವಿ, ಆದರೂ ಕೂಡ ಈ ಒಂದು ನರಳಿಗೆ ಯಾವುದೇ ರೀತಿಯ ಅದರಿಂದ ಒಂದು ಪ್ರಯೋಜನ ಆಗಿಲ್ಲ, ಉದುರಿ ಬೀಳ್ತಾ ಇಲ್ಲ, ಇನ್ನಷ್ಟು ಹೆಚ್ಚಾಗ್ತಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಒಂದು ಅಥವಾ ಎರಡು ದಿನದಲ್ಲೇ ನಿಮಗೆ ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ ನರಳಿ ಉದುರಿ ಬೀಳುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಒಂದು ಹೋಮ್ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೀವು ವಿಡಿಯೋನ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಮತ್ತಷ್ಟು ಹೊಸ ರೆಮಿಡಿ ವಿಡಿಯೋಗಳಿಗಾಗಿ thank you.